ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ನಾವು ಎಷ್ಟೇ ಪಾಟ್ಹೋಲ್ನ ಮುಚ್ಚಬೇಕು ಅಂತೇಳಿ ನೋಡೋದು, ನಾನೇ ಕಣ್ಣಲ್ಲಿ ನೋಡಿದೆ, ಎಲ್ಲ ಒಂದೊಂದು ಅರ್ಧ ಅರ್ಧ ಅಡಿ ಗುಂಡಿಗಳಿವೆ. ಇದು ಬಹಳ ಡೇಂಜರಸ್ ಕೇಸು. ಮಳೆ ಬಂದಾಗ ಎಲ್ಲ ಹೇಳಿದ್ದೀನಿ, ಸುಮಾರೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ನಾನು, ಈಗ ತಾನೇ DCP ಅವ್ರಿಗೂ ಮಾತಾಡಿದೆ ನಾನು. ಎರಡನೇದು, ಈ ನೀರನ್ನ ಏನು ಮಳೆ ಜಾಸ್ತಿ ಬಂದಾಗ ನುಗ್ತಾ ಇದೆ ಎಲ್ಲ ಕಡೆನೂ. ಈಗ ಮುಂದಕ್ಕೆ ನಾವು ಅದನ್ನ ವಾಲ್, ರಿಟೈನಿಂಗ್ ವಾಲ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಲೇಬೇಕಾಗಿದೆ ಆನ್ ಪ್ರಯಾರಿಟಿ. ಎರಡನೇದು, ನಾನು ಗಮನಿಸಿದ್ದೀನಿ, ಈ ರೋಡ್ ಪಕ್ಕ ಫುಟ್ಪಾತ್ ಮೇಲೆ ವಿಪರೀತ ಡೆಬ್ರಿಸು ಮಣ್ಣುಗಳು ಹಾಕಿದ್ದಾರೆ. ಇದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಲೇಬೇಕು ಆನ್ ಪ್ರಯಾರಿಟಿ. ಎಲ್ಲ ನಾನು ನೋಡ್ತಾ ಇದ್ದೀನಿ. ಆಗ ಯಾವಾಗ ಡೆಬ್ರಿಸ್ ಇರ್ತದೆ ಫುಟ್ಪಾತ್ ಮೇಲೆ, ಅದೇ ಒಳಗಡೆ ಹೋಗೋದು, ಹೋಗಿ ಮುಚ್ಕೊಳ್ಳುವಂಥದ್ದು. ಸೊ ಅದಕ್ಕೆ ಕಂಪ್ಲೀಟ್ ನಾನು ಆಫೀಸರ್ಸ್ ಹೇಳ್ತಾ ಇದ್ದೆ, ಅವ್ರಿಗೇನೋ ನಮ್ಮ ಇಂಜಿನಿಯರ್ಗೆ ಒಂದೊಂದು ಲಕ್ಷ ಟ್ರ್ಯಾಕ್ಟ್ರು ಕೊಡ್ತಾರೆ, ಎಲ್ಲಿ ಕ್ಲೀನ್ ಮಾಡಿದಾರೋ ಏನು ಮಾಡಿದಾರೋ ಅದಕ್ಕೊಂದು ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತೀವಿ. ಸೊ ಇವೆಲ್ಲ ಕೆಲವು ನಮಗೆ ಅನುಭವಗಳು ಆಗ್ತಾ ಇದೆ.
ಸರ್, ಸ್ವಲ್ಪ ಎತ್ತು ಕೈ ತಲೆ ಮುಂದೆ.
ಇದಕ್ಕೆ ಈಗಾಗಲೇ ನೆಕ್ಸ್ಟು ಎಲ್ಲ ಕಡೆನೂ ಈ ಡ್ರೈನೇಜ್ ಅಕ್ಕಪಕ್ಕ ಇದನ್ನು ರಕ್ಷಣೆ ಮಾಡಲಿಕ್ಕೆ ರಸ್ತೆಗಳನ್ನ ಮಾಡಲಿಕ್ಕೆ ಈಗಾಗಲೇ ಒಂದು ತೀರ್ಮಾನ ಕೂಡ ಮಾಡಿದ್ದೇವೆ. ಸೊ ಮಳೆ ಇಂಥ ಎಲ್ಲೆಲ್ಲಿ ಲೋ ಲೈಯಿಂಗ್ ಏರಿಯಾ ಇದೆ ಅದಕ್ಕೆಲ್ಲ ಮುಂಜಾಗ್ರತವಾಗಿ ವ್ಯವಸ್ಥೆ ಮಾಡೋದು ಕೆಲಸ ಮಾಡಿ.
ಸರ್, ಪರ್ಟಿಕ್ಯುಲರ್ ಈ ವಿಚಾರದಲ್ಲಿ ಸರ್, ಸಚಿವರಿಗೂ ಕೂಡ ಇವರು ಸ್ಥಳೀಯರು ಗಮನ ತಂದಿದ್ದಾರೆ, BBMP Complaint ಕೊಟ್ಟಿದ್ದಾರೆ.
ಸರ್, ಈಗ ಸರ್ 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 ಸ್ಥಳೀಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ sir.
ಬಹಳ ಬೃಹತ್ ಆಕಾರವಾದ ಮರ ಸಂಪೂರ್ಣ ಒಣಗೋಗಿರೋದು, ಆದ್ರೂ ಕೂಡ ಇದು BBMP ನಿರ್ಲಕ್ಷ್ಯ ಅಂತಾನೆ ಬರ್ಬೋದು ಸರ್.
ಇಲ್ಲ, ಇದು ಒಂದೇ ಅಲ್ಲ, ಈಗ ಫುಲ್ಲು ಈಗ ಬೆಂಗಳೂರು ಸಿಟಿಲಿ ಮುಂದಕ್ಕೆ ಕಂಪ್ಲೀಟ್ ಎಲ್ಲೆಲ್ಲಿ ಮರಗಳನ್ನ ಈ ಥರ ವಯಸ್ಸಾಗಿದೆ ಮರಗಳು, ಆಮೇಲೆ ಬ್ರಾಂಚಸ್ ತೆಗೆಯುವಂಥದ್ದು ಇವೆಲ್ಲ ಕೂಡ ಒಂದು ಲಿಸ್ಟ್ ಮಾಡಿಸ್ಬಿಟ್ಟು ಎಲ್ಲ ಕಡೆ ತೆಗಿಸ್ತೀನಿ.
ಸರ್, ಅದಕ್ಕೆ ಅಂತ ಟೀಮ್ ಏನ್ ಮಾಡ್ತಿತ್ತು ಅಂತ ಸರ್?
ಸರ್, ಇದು ಸರ್
ಅದೇ ನಾನು ಚೆಕ್ ಮಾಡಿ ಒಂದು ಮೀಟಿಂಗ್ ಮಾಡ್ತೀನಿ ಅಂತ. ಅದು
ಸರ್, ಈಗ ಹಾಸ್ಪಿಟ್ಲ್ ವೆಚ್ಚ ಸರ್.
ಅವೆಲ್ಲ ನಾವು ನೋಡ್ತೀವಿ ಬಿಡಿ, ಹಾಸ್ಪಿಟಲ್ದೆಲ್ಲ
Sir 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 sir
ಅದೆಲ್ಲ BBMP will take care of Zonal commissioner.
okay sir.